Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸ್ತೇನೆ ಪ್ರಿಯರೇ. ದೇವರು ಒಳ್ಳೆಯವರು, ಆತನ ಕೃಪೆಯು ಶಾಶ್ವತವಾದದ್ದು. ಮನುಷ್ಯನು ಜೀವಿಸುವ ದಿನವೆಲ್ಲ ಮನುಷ್ಯನಿಗೆ ಒಂದು ಮೂರು ರೀತಿಯಾದ ಶೋಧನೆಗಳು ಪ್ರತಿನಿತ್ಯ ಹೋರಾಡುವಂಥದ್ದಾಗಿರುತ್ತದೆ ಪ್ರಿಯರೇ. ಯಾವ ರೀತಿ ಹೋರಾಡುತ್ತದೆ ಎಂಬುದು ನಾವು ನೋಡೋದಾದರೆ, ಮೊದಲನೇದಾಗಿ ಮನುಷ್ಯನ ಮುಖಾಂತರ, ಎರಡನೇದಾಗಿ ಅಪವಾದಿಯ ಮುಖಾಂತರ, ಮೂರನೇದಾಗಿ ದೇವರ ಮುಖಾಂತರನೂ ನಮಗೆ ಒಂದು ಶೋಧನೆ ಬರುವುದುಂಟು. ನಮ್ಮ ಮುಖಾಂತರ ಅಂದರೆ ಮನುಷ್ಯರ ಮುಖಾಂತರ ಅಂತ ನೋಡುವುದಾದರೆ, ನಮ್ಮ ಅಂತರ ಇಂದ್ರಿಯಗಳಿಂದ, ಇಲ್ಲ ನಮಗೆ ವಿರೋಧವಾದ ಮನುಷ್ಯರಿಂದ, ನಮಗೆ ಆಗದೇ ಇರುವಂಥ ಮನುಷ್ಯರಿಂದಲೂ ಕೆಲವೊಂದು ಸಮಯದಲ್ಲಿ ನಮಗೆ ಶೋಧನೆ ಬರುವುದುಂಟು. ಆದರೆ ಸೈತಾನನ ಅಪವಾದಿಯಾದರೆ ನಾವು ಬೆಳಿಲೇಬಾರದು, ನಾವು ಈ ವೃದ್ಧಿನೇ ಆಗಬಾರ್ದು, ನಾವು ಅನೇಕರಿಗೆ ಆಶೀರ್ವಾದವಾಗಿರಬಾರ್ದು, ಸಾಕ್ಷಿಗಳಾಗಿರಬಾರ್ದು ಎಂಬುದಾಗಿ ಅವರು ಅವನು ಹೋರಾಡುತ್ತಾನೆ. ಅದೇ ರೀತಿ ನೋಡೋದಾದರೆ ದೇವರು ನಮ್ಮನ್ನು ಕೂಡ ಶೋಧಿಸುವಾಗ ಒಂದು ಪುಟಕ್ಕೆ ಹಾಕಿರುವಂಥ ಒಂದು ಚಿನ್ನದ ಹಾಗೆ ನಮ್ಮನ್ನು ಶೋಧಿಸುವರಾಗಿರ್ತಾರೆ. ಈ ಎಲ್ಲ ಶೋಧನೆಗಳಲ್ಲೂ ದೇವರು ಮನುಷ್ಯರ ಶೋಧನೆ ನಮ್ಮ ಹತ್ರ ಬಂದರೂ ಅದು ನಮಗೇನು ಮಾಡೋದಿಲ್ಲ, ಯಾಕಂದ್ರೆ ದೇವರು ಬಿಡೋದೇ ಇಲ್ಲ. ಸ ಅಪವಾದಿ ನಮ್ಮನ್ನು ಶೋಧಿಸುವಾಗ ದೇವರು ನಮ್ಮನ್ನು ಅವನ ಕೈಗೆ ಒಪ್ಪಿಸುವುದಿಲ್ಲ. ಆದರೆ ದೇವರು ಹೇಳ್ತಾ ಇದ್ದಾರೆ, ಇಲ್ಲಿ ನಾವು ನೋಡೋಣ, ಒಂದನೆಯ ಒಂದನೇ ಕೊರಿಂಥಗಳಲ್ಲಿ ಹತ್ತನೇ ಅಧ್ಯಾಯದಲ್ಲಿ ಹದಿಮೂರನೇ ವಚನ ಈ ರೀತಿಯಾಗಿ ಹೇಳುತ್ತದೆ, ಮನುಷ್ಯರು ಸಹಿಸಬಹುದಾದ ಶೋಧನೆಯ ಹೊರತು ಬೇರೆ ಯಾವ ಶೋಧನೆಯು ನಿಮಗೆ ಸಂಭವಿಸುವುದಿಲ್ಲ. ದೇವರು ನಂಬಿಗಸ್ತನು, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮಗೆ ಬರಗೊಡಿಸದೆ ನೀವು ಅದನ್ನು ಸಹಿಸುವುದಕ್ಕೆ ಶಕ್ತರಾಗುವಂತೆ ಶೋಧನೆ ಆಗುತ್ತಲೇ ತಪ್ಪಿಸು ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಸಿದ್ಧ ಮಾಡುವನು. ಆಮೇನ್, ಹಾಲೆಲೂಯಾ. ದೇವರು ಹೇಳ್ತಾ ಇದ್ದಾರೆ, ಆ ಶೋಧನೆ ಬಂದರೂ ಅದರಿಂದ ನಾವು ಶೋಧನೆಗೆ ಒಳಗಾಗಿದ್ದು ಕೂಡಲೇ ಅದರಿಂದ ತಪ್ಪಿಸಿ ನಮ್ಮನ್ನು ಒಂದು ಸಿ ಒಳ್ಳೆ ಮಾರ್ಗದಲ್ಲಿ ನಮ್ಮನ್ನು ನಡೆಸ್ತಾರಂತೆ. ಯಾಕಂದರೆ ನಾವು ಲೋಕದಲ್ಲಿ ತಿಳ್ಕೊಂಬಿಡ್ತೇವೆ, ನಮಗೊಂದು ಶೋಧನೆ ಬರುವಾಗ ದೇವರ ಕೈ ಹಿಡಿದು ನಡೆಸಿರುವಾಗ ದೇವರ ಪ್ರೀತಿಯನ್ನು ನಾವು ಅರ್ಥಕೊಳ್ತೇವೆ. ಹೌದು, ನಮ್ಮನ್ನು ಶೋಧಿಸಿದ್ದು ಅವರು ಒಳ್ಳೆಯದೇ ಆಯಿತು, ಯಾಕಂದರೆ ನಾವೊಂದು ಚಿನ್ನದ ಹಾಗೆ ಒಳ್ಳೆಯವರಾಗಿರ್ತೇವೆ, ಅನೇಕರಿಗೆ ಆಶೀರ್ವಾದವಾಗಿ ಅನೇಕರಿಗೆ ಒಂದು ಸಾಕ್ಷಿಗಳಾಗಿ ಜೀವಿಸ್ತೇವೆ. ಯಾಕಂದರೆ ದೇವರು ಒಳ್ಳೆಯವರು, ಅವ್ರು ನಮ್ಮನ್ನು ಶೋಧಿಸಿದ್ರು ಶೋಧಿಸಿದ್ರು ಒಳ್ಳೆ ರೀತಿಯೇ ನಡೆಸುವವರಾಗಿರ್ತಾರೆ. ಖಂಡಿತ ಈ ವಾಗ್ದಾನಗಳನ್ನು ಕೇಳುವಂಥ ನಿಮಗೂ ನಿಮ್ಮ ಕುಟುಂಬಗಳಿಗೂ ಆಶೀರ್ವಾದವಾಗಿರಲಿ. ಆಮೇನ್. God bless you.